ಬಂಧುಗಳೇ ನಮಸ್ತೆ, ಯಕ್ಷ ಇನ್ಫೋ ಯೂಟ್ಯೂಬ್ ಮಾಧ್ಯಮಕ್ಕೆ ಸ್ವಾಗತ. ನಾನು ಸತೀಶ್ ಸಾಲ್ಯಾನ. ಇವತ್ತು ಹೊಸತಾದ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಅತ್ಯಂತ ದುಃಖಕರವೂ ಅಥವಾ ಅತ್ಯಂತ ಖೇದಕರವೂ ಆಗಿರುವಂತಹ ವಿಚಾರ, ಕನ್ನಡದ ಚಲನಚಿತ್ರರಂಗದ ಇತಿಹಾಸದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಹೊರತುಪಡಿಸಿ ಮತ್ತೊಬ್ಬರು ಕೀರ್ತಿಯನ್ನು ಪಡೆದಂಥವರು ಯಾರು ಅಂತ ಹೇಳಿ ನೋಡೋದಾದರೆ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್. ಎಲ್ಲರಿಗೂ ಗೊತ್ತಿರುವಂತಹ ಅತ್ಯದ್ಭುತವಾದ ನಟನೆಯನ್ನು ಮಾಡುವುದರ ಜೊತೆಗೆ ಒಳ್ಳೆಯ ವ್ಯಕ್ತಿತ್ವ ಉಳ್ಳವರಾಗಿದ್ದಂತಹ ನಟರು. ಇವರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ಇವತ್ತಿನ ವಿಡಿಯೋದಲ್ಲಿ ಹಂಚಿಕೊಳ್ಳುವುದಕ್ಕೆ ನಿಮ್ಮ ಮುಂದೆ ಬಂದಿದ್ದೇನೆ. ಡಾಕ್ಟರ್ ವಿಷ್ಣುವರ್ಧನ್ ಇವರು ಸೆಪ್ಟೆಂಬರ್ ಹದಿನೆಂಟು ಸಾವಿರದ ಒಂಬೈನೂರ ಐವತ್ತರಲ್ಲಿ ಜನಿಸ್ತಾರೆ. ಮೂಲ ಹೆಸರು ಸಂಪತ್ ಕುಮಾರ್ ಅಂತ ಹೇಳಿರ್ತದೆ. ತದ ನಂತರದಲ್ಲಿ ಚಿತ್ರರಂಗಕ್ಕೆ ಬಂದ ನಂತರದಲ್ಲಿ ವಿಷ್ಣುವರ್ಧನ್ ಆಗಿ ಬದಲಾಗ್ತದೆ. ತಂದೆ ನಾರಾಯಣರಾವ್, ತಾಯಿ ಕಾಮಾಕ್ಷಮ್ಮ ಅಂತ ಹೇಳಿ ಮೈಸೂರಿನಲ್ಲಿ ಜನಿಸ್ತಾರೆ. ನಾಗರ ಹಾವು ಅನ್ನುವಂತಹ ಚಿತ್ರದ ಮುಖಾಂತರ ಕನ್ನಡ ಚಿತ್ರರಂಗವನ್ನು ಪ್ರವೇಶ ಮಾಡುವುದು ಮಾತ್ರ ಅಲ್ಲದೆ ಕನ್ನಡ, ತೆಲುಗು, ತಮಿಳು, ಮಲಯಾಳಂ ಹೀಗೆ ಬೇರೆ ಬೇರೆ ಭಾಷೆಗಳಲ್ಲಿ ಇನ್ನೂರ ಇಪ್ಪತ್ತಕ್ಕೂ ಅಧಿಕ ಇನ್ನೂರ ಇಪ್ಪತ್ತಕ್ಕೂ ಅಧಿಕ ಚಿತ್ರದಲ್ಲಿ ನಟಿಸಿರುವಂಥವರು ಡಾಕ್ಟರ್ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು. ಬೇರೆ ಬೇರೆ ಬಿರುದುಗಳನ್ನು ಹೊಂದಿದ್ರು. ವಿಷ್ಣುವರ್ಧನ್ ಅಂತ ಹೇಳಿ ಅವರ ಹೆಸರಾಗಿದ್ದರೂ ಕೂಡ ಸಾಹಸ ಸಿಂಹ, ಅಭಿನವ ಭಾರ್ಗವ ಹೀಗೆ ನಾನಾ ಹೆಸರುಗಳನ್ನು ಕೂಡ ಸಂಪಾದಿಸಿರುವಂಥವರು. ಯಜಮಾನ, ಸೂರ್ಯವಂಶ, ಹಾಗೆ ಕೋಟಿಗೊಬ್ಬ, ಹೀಗೆ ಆಪ್ತ ಮಿತ್ರ, ಆಪ್ತ ರಕ್ಷಕ ನಾನಾ ಚಿತ್ರಗಳಲ್ಲಿ ನಟನೆ ಮಾಡಿದಂತಹ ಅತ್ಯಂತ ಸೌಮ್ಯ ಸ್ವಭಾವದ, ಇನ್ನು ಮಂಡ್ಯದ ಗಂಡು ಅಂತ ಹೇಳಿ ಕರೆಸಿಕೊಂಡಂತಹ ಅಂಬರೀಷ್ ಅವರಿಗೆ ಆಪ್ತ ಗೆಳೆಯರಾಗಿದ್ದಂತಹ ನಟ. ಇಂತಹ ನಟ ಡಾಕ್ಟರ್ ವಿಷ್ಣುವರ್ಧನ್, ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು ನಮ್ಮನ್ನ ಅಗಲಿ ಹೋಗ್ತಾರೆ. ಡಿಸೆಂಬರ್ ಮೂವತ್ತು ಎರಡು ಸಾವಿರದ ಒಂಬತ್ತರಂದು ಇಹಲೋಕವನ್ನು ತ್ಯಜಿಸ್ತಾರೆ. ಇಂತಹ ವಿಷ್ಣುವರ್ಧನ್ ಅವರ ಮರಣದಿಂದ ತೊಡಗಿ ಇಂದಿನವರೆಗೂ ಕೂಡ ಅವರ ಒಂದಷ್ಟು ವಿಚಾರಗಳು ಚರ್ಚೆಯಲ್ಲಿತ್ತು. ವಿಚಾರಗಳು ಯಾವುದು ಅಂತ ನೋಡುವುದಾದರೆ, ಅವರಿಗೆ ಸಂಬಂಧಪಟ್ಟಂತಹ ಅಥವಾ ಅವರಿಗೆ ಅವರ ಸ್ಮಾರಕದ ವಿಚಾರಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳ ಬಗ್ಗೆ ಒಂದಷ್ಟು ಗೊಂದಲ ಇತ್ತು.
ಅವರ ಮರಣದ ನಂತರ ಅವರ ಸ್ಮಾರಕ ನಮ್ಮ ಬೆಂಗಳೂರು ಕೆಂಗೇರಿ ಉತ್ತರಹಳ್ಳಿ ರಸ್ತೆಯ ಅಭಿಮಾನ್ ಸ್ಟುಡಿಯೋದಲ್ಲಿ ಇವರ ಸ್ಮಾರಕ ಅನ್ನುವಂಥದ್ದಿತ್ತು. ಈ ಅಭಿಮಾನ್ ಸ್ಟುಡಿಯೋ ಅನ್ನುವಂಥದ್ದು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಸರ್ಕಾರ ನಮ್ಮ ನಟರಾದಂತಹ ಬಾಲಣ್ಣ ಅವರಿಗೆ ಸ್ಟುಡಿಯೋ ನಿರ್ಮಾಣಕ್ಕಾಗಿ ನೀಡಿದಂತಹ ಒಂದು ಜಾಗ ಅನ್ನುವಂಥದ್ದು ಉಲ್ಲೇಖಿಸಿದ್ದಾರೆ. ಇದ ಈ ಸ್ಟುಡಿಯೋದಲ್ಲಿಯೇ ವಿಷ್ಣುವರ್ಧನ್ ಅವರ ಈ ಜಾಗದಲ್ಲಿಯೇ ಬಾಲಣ್ಣ ಅವರಿಗೆ ಸ್ಟುಡಿಯೋ ನಿರ್ಮಾಣಕ್ಕೆ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಸರ್ಕಾರ ಒಂದು ಇಪ್ಪತ್ತು ಎಕರೆ ಭೂಮಿಯನ್ನು ಬಾಲಣ್ಣ ಅವರಿಗೆ ನೀಡ್ತದೆ. ಈ ಭೂಮಿಯಲ್ಲಿಯೇ ವಿಷ್ಣುರವರ ಸ್ಮಾರಕ ಅನ್ನುವಂಥದ್ದು ಇರ್ತದೆ. ಬೇರೆ ಕಡೆ ಕೂಡ ಅವರ ಸ್ಮಾರಕ ಇದೆ ಅನ್ನುವಂಥದ್ದನ್ನು ಅದು ಅಭಿಮಾನಿಗಳು ಮಾಡಿರುವಂತಹ ಸ್ಮಾರಕ ಇದೆ. ಆದರೆ ಇದು ಬಹುಮುಖ್ಯವಾಗಿ ಈ ಕೆಂಗೇರಿಯ ಉತ್ತರಹಳ್ಳಿ ರಸ್ತೆಯಲ್ಲಿ ಇದ್ದಂತಹ ಅಭಿಮಾನ್ ಸ್ಟುಡಿಯೋದಲ್ಲಿದ್ದಂತಹ ಇವರ ಸ್ಮಾರಕ. ಆದರೆ ಕೆಲವು ದಿನಗಳ ಹಿಂದೆ ಈ ಇವರ ಸ್ಮಾರಕ ನೆಲಸಮ ಮಾಡಲಾಗಿದೆ. ಅಭಿಮ ಅಭಿಮಾನಿಗಳ ಆಕ್ರೋಶಕ್ಕೂ ತುತ್ತಾಗಿದೆ. ಕನ್ನಡ ಚಿತ್ರರಂಗದಲ್ಲಿ ಇಷ್ಟೆಲ್ಲ ಹೆಸರನ್ನು ಸಂಪಾದನೆ ಮಾಡಿದಂತಹ ಮೇರು ನಟನಿಗೆ ಅಥವಾ ಒಂದು ಮೇರು ನಟನಿಗೆ ಬೇಕಾದ ಒಂದು ಸ್ಮಾರಕದ ನಿರ್ಮಾಣಕ್ಕೂ ಕೂಡ ಇಂತಹ ಪರಿಸ್ಥಿತಿ ಬರ್ತದೆ ಅಂತ ಹೇಳಿದರೆ ನಾವು ಕನ್ನಡಿಗರು ತಲೆ ತಗ್ಗಿಸುವಂತಹ ವಿಚಾರವೇ ಆಗ್ತದೆ. ವಿಷ್ಣುವರ್ಧನ್ ಅವರ ಅಭಿಮಾನಿ ಬಳಗದವರು ಯಾರಿದ್ದಾರೆ, ಒಂದಷ್ಟು ಹೋರಾಟವನ್ನು ಮಾಡಿದ್ದಾರೆ. ಇನ್ನು ಸುದೀಪ್ ರವರು ಅವರಿಗೆ ತಮ್ಮ ವೈಯಕ್ತಿಕ ಇದರಿಂದ ನಾನೇ ಸ್ಮಾರಕವನ್ನು ಮಾಡುವುದರ ಕುರಿತು ಯೋಚನೆಯನ್ನು ಮಾಡ್ತೇನೆ ಅಥವಾ ನಾನು ಮಾಡ್ತೇನೆ ಅಂತ ಹೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ. ಆದರೆ ಈ ನಟ ಬಾಲಣ್ಣ ಅವರ ಕುಟುಂಬಸ್ಥರು ಯಾರಿದ್ದಾರೋ ಇದರಲ್ಲಿ ಒಂದಷ್ಟು ಜನ ಏನು ಆ ಸರ್ ಬಾಲಣ್ಣ ಅವರಿಗೆ ಯಾವುದು ನಿರ್ಮಾಣಕ್ಕೆ ಬೇಕಾದಂತಹ ಸ್ಟುಡಿಯೋ ನಿರ್ಮಾಣಕ್ಕೆ ಕೊಟ್ಟಂತಹ ಈ ಜಾಗದಲ್ಲಿ ಮತ್ತೊಂದು ಮಗದೊಂದು ಏನೋ ಅವರ ವೈಯಕ್ತಿಕ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಇವರ ಸ್ಮಾರಕವನ್ನು, ಅಂದರೆ ವಿಷ್ಣುವರ್ಧನ್ ಅವರ ಸ್ಮಾರಕವನ್ನು ನೆಲಸಮ ಮಾಡಿರುವಂಥದ್ದು ತುಂಬ ಬೇಸರದ ಸಂಗತಿ. ಡಾಕ್ಟರ್ ರಾಜ್ಕುಮಾರ್ ಅವರ ಸ್ಥಾನಕ್ಕೆ ಇದ್ದಂತಹ ಒಂದು ಹಂತದಲ್ಲಿ ಅತ್ಯದ್ಭುತವಾದ ಸಿನಿಮಾಗಳಲ್ಲಿ ನಟಿಸುತ್ತಿದ್ದಂತಹ ಕನ್ನಡಿಗರ ಅಥವಾ ಅನ್ಯ ಭಾಷೆಗಳಲ್ಲಿ ಕೂಡ ಅಪಾರ ಜನಮನ್ನಣೆಯನ್ನು ಪಡ್ತಾ ಇದ್ದಂತಹ ನಟರು ವಿಷ್ಣುವರ್ಧನ್ ರವರು ನಾಗರಹಾವು ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟು ಅಲ್ಲಿಂದ ಮುತ್ತಿನ ಹಾರ ಇರಬಹುದು ಅಥವಾ ಯಜಮಾನ, ಸೂರ್ಯವಂಶ, ಆಪ್ತಮಿತ್ರ, ಆಪ್ತರಕ್ಷಕ ಹೀಗೆ ನಾನಾ ಚಿತ್ರಗಳಲ್ಲಿ ಕೂಡ ಹೆಸರನ್ನು ಸಂಪಾದಿಸಿದವರು. ಇವತ್ತಿಗೂ ಕೂಡ ಎಲ್ಲರ ಮನಸ್ಸಲ್ಲಿಯೂ ಕೂಡ ಅಚ್ಚಳಿಯದೆ ಉಳಿಯುವಂಥವರು. ಆದರೆ ಇವತ್ತಿಗೆ ಇಂತಹ ಒಂದು ನಟನಿಗೂ ಕೂಡ ಒಂದು ಸ್ಮಾರಕದ ವಿಚಾರದಲ್ಲಿ ಈ ರೀತಿಯ ಪರಿಸ್ಥಿತಿ ಬರ್ತದೆ ಅಂತ ಹೇಳಿದರೆ ಯಾರೂ ಕೂಡ ಊಹೆಯೇ ಮಾಡದೇ ಇರುವಂತಹ ಘಟನೆ.
ಮುಂದಿನ ದಿನಗಳಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಸಂಬಂಧಪಟ್ಟ ಒಂದು ದೊಡ್ಡ ಸ್ಮಾರಕ ನಿರ್ಮಾಣ ಆಗಬೇಕು. ಕನ್ನಡ ಚಲನಚಿತ್ರರಂಗ ಇದರಲ್ಲಿ ಕೈ ಜೋಡಿಸಬೇಕು. ಇಂತಹ ನಟರು ಇನ್ನು ಇತಿಹಾಸದ ಪುಟಗಳಲ್ಲಿ ಶಾಶ್ವತವಾಗಿ ಉಳಿಬೇಕು ಅಂತ ಹೇಳಿ ಎಲ್ಲರ ಅಭಿಮಾನಿಗಳ ಅಥವಾ ವೈಯಕ್ತಿಕವಾಗಿ ನಮ್ಮ ನನ್ನ ಬಯಕೆ ಕೂಡ. ಹಾಗಾಗಿ ಇದು ಡಾಕ್ಟರ್ ವಿಷ್ಣುವರ್ಧನ್ ಅವರು ಅವರ ಕುರಿತಾದಂತಹ ಒಂದು ಸಣ್ಣ ಮಾಹಿತಿ. ಸ್ಮಾರಕದ ವಿಚಾರಕ್ಕೆ ಒಂದಷ್ಟು ಗೊಂದಲಗಳಿತ್ತು. ಹೀಗಾಗಿ ಇಂತಹ ಪರಿಸ್ಥಿತಿಗಳು ಅಥವಾ ಯಾವ ನಟರಿಗೂ ಕೂಡ ಬರಬಾರ್ದು. ಆದರೆ ವಿಷ್ಣುವರ್ಧನ್ರಿಗೆ ಇಂಥ ಪರಿಸ್ಥಿತಿ ಬಂತು ಅಂತ ಹೇಳಿದರೆ ತುಂಬ ದುಃಖದ ವಿಚಾರ ಆಗ್ತದೆ. ಆದಷ್ಟು ಶೀಘ್ರ ಇದಕ್ಕೊಂದು ಎಲ್ಲದಕ್ಕೂ ಪೂರ್ಣ ವಿರಾಮ ಸಿಗಲಿ. ಇವತ್ತಿನ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದುಕೊಳ್ತೇನೆ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.